ಬಿಜೆಪಿ ಮತ್ತು jds ಮೈತ್ರಿ ಏನೋ ಆಗಿದೆ, ಬಟ್ ಇದು ಕೇವಲ ಎಲೆಕ್ಷನಿಗೆ ಮಾತ್ರನಾ ಮತ್ತು ಇದು ದೊಡ್ಡವರ ಮಟ್ಟಿಗೆ ಮಾತ್ರನಾ ಅನ್ನೋದು ಪ್ರಶ್ನೆ. ಒಂದಷ್ಟು ಅಸಮಾಧಾನಗಳಿದೆ ನಾಯಕರುಗಳ ನಡುವೆ. ಸೊ ಬಿಜೆಪಿ ಜೊತೆ ಮೈತ್ರಿ ಅಪಸ್ವರ ನಡುವೆ ಈಗ ಅಖಾಡಕ್ಕಿಳಿತಾ ಇರೋದು ಫೈನಲಿ ದಳಪತಿಗಳು. ಸುಮಾರು ದಿನದಿಂದ ಒತ್ತಡ ಇತ್ತು, ಇಲ್ಲ ನೀವೊಂದು ಮೀಟಿಂಗ್ ಮಾಡಿ ಅನ್ನೋದ್ರ ಬಗ್ಗೆ ಒತ್ತಡ ಆಗಿತ್ತು. ಈಗ ಎಲ್ಲ ಜಿಲ್ಲಾಧ್ಯಕ್ಷರು ಕಡ್ಡಾಯವಾಗಿ ಈ ಮೀಟಿಂಗಿಗೆ ಹಾಜರಾಗಬೇಕು ಅಂತ ಸೂಚನೆಯನ್ನ ನೀಡಿದ್ದಾರೆ. nikil kumaraswamy ಅವರ ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ನಡೆಯುತ್ತೆ. ನೋಡಿ, ಇದು ದೊಡ್ಡವರ ಮಟ್ಟಿಗೆ ಮೈತ್ರಿ ಏನೋ ಆಯಿತು. ಅಂದ್ರೆ ದೊಡ್ಡ ದೊಡ್ಡ ನಾಯಕರುಗಳು ಕುಮಾರಸ್ವಾಮಿ ಅವರು, ದೇವೇಗೌಡರು, nikil ಕುಮಾರಸ್ವಾಮಿ ಅವರು, ಬಿಜೆಪಿಯ ಹೈಕಮಾಂಡ್ ಲೆವೆಲ್ನ ನಾಯಕರುಗಳು, ಇವ್ರಿಗೆ ಒಂದು ಮಾತುಕತೆ ಆಯಿತು, ಒಪ್ಪಂದ ಆಯಿತು, ಮೈತ್ರಿ ಆಯಿತು, ಎಲೆಕ್ಷನ್ ಎದುರಿಸಿದ್ದು ಉಂಟು. ಆದರೆ ರಾಜ್ಯದ ಬಿಜೆಪಿ ನಾಯಕರುಗಳಿಗೂ ರಾಜ್ಯದ jds ನಾಯಕರಿಗೂ ಆಗ್ ಬರ್ತಾ ಇಲ್ಲ. ಇವ್ರು ಹೇಳಿದ ಅವ್ರು ಒಪ್ಪಲ್ಲ, ಅವ್ರು ಹೇಳಿದ ಇವ್ರು ಒಪ್ಪಲ್ಲ. ಒಟ್ಟಿಗೆ ಪ್ರತಿಭಟನೆ ಮಾಡೋಣ ಅಂದ್ರೆ ಅದಕ್ಕೂ ರೆಡಿ ಇಲ್ಲ, ಒಟ್ಟಿಗೆ ಸಂಘಟನೆ ಮಾಡೋಣ ಅಂದ್ರೆ ಅದಕ್ಕೂ ರೆಡಿ ಇಲ್ಲ, ಒಟ್ಟಿಗೆ ಚುನಾವಣೆ ಎದುರಿಸೋಣ ಅಂದ್ರೆ ಅದಕ್ಕೂ ರೆಡಿ ಇಲ್ಲ. ನೀವು ಹೇಳ್ದಂಗೆ ನಾವ್ ಯಾಕೆ ಹೇಳ್ಬೇಕು, ಇವ್ರಿಗೆ ವರ್ಚಸ್ ಹೋಗ್ಬಿಡುತ್ತೆ, ನಮಗೆ ವರ್ಚಸ್ ಬರುತ್ತೆ, ಇದು ಸಮಸ್ಯೆ. ಸೊ ಹಾಗಾಗಿ JDSನ ನಾಯಕರುಗಳು ತುಂಬಾ ದಿನದಿಂದ ಒಂದು ಬೇಡಿಕೆ ಇಡ್ತಾ ಇದ್ರು, ದಯವಿಟ್ಟು ನೀವು ಇದನ್ನು ಕುತ್ಕೊಂಡು ಮಾತಾಡಿ ಬಗೆಹರಿಸಿ, ಇಲ್ಲ ಅಂತಂದ್ರೆ ಈ ಸಮಸ್ಯೆ ದೊಡ್ಡದಾಗ್ತಾ ಹೋಗುತ್ತೆ. ಮುಂದೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳಿದೆ, GBA election ಇದೆ. ಮೈತ್ರಿ ಅಂತ ನೀವುಗಳು ದೊಡ್ಡ ದೊಡ್ಡವ್ರು ಹೇಳ್ಕೊಂಡು ಓಡಾಡಿದ್ರೆ ಆಗಲ್ಲ, ಸ್ಥಳೀಯ ಮಟ್ಟದಲ್ಲಿ ನಮಗೂ ಕೂಡ ಒಂದು ಹೊಂದಾಣಿಕೆ ಇರಬೇಕು ಅನ್ನೋದು ಇವ್ರ ಬೇಡಿಕೆ ಆಗಿತ್ತು. ಹಾಗಾಗಿ ಇವತ್ತೊಂದು ಮೀಟಿಂಗ್ ಅನ್ನು ಅರೇಂಜ್ ಮಾಡಿದ್ದಾರೆ. ಈ ಮೀಟಿಂಗ್ನ ಉದ್ದೇಶವೇ ಮೈತ್ರಿ ಬಗ್ಗೆ ಕೂತ್ ಮಾತಾಡೋದು. ಯಾಕೋ ಗೊತ್ತಿಲ್ಲ, ಈ ಎಣ್ಣೆ ಸೀಗೆಕಾಯಿ ಅಂತಾರಲ್ಲ, ಆ ಥರದೊಂದು ಪರಿಸ್ಥಿತಿ. ಬಿಜೆಪಿ ಅವ್ರಿಗೆ ಏನೇ ಪ್ಲಾನ್ ಮಾಡಿದ್ರು ಅದನ್ನ jds ಅವ್ರು ಒಪ್ಕೊಳ್ತಾ ಇಲ್ಲ. ಸ್ಥಳೀಯ ಮಟ್ಟದಲ್ಲಿ, ನೀವು ಹೈಕಮಾಂಡ್ ಮಟ್ಟದಲ್ಲಿ ಬಿಡಿ, ಕೇಂದ್ರ ಮಟ್ಟದಲ್ಲಿ ಬಿಡಿ, ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೆ ಏನಾದರೂ ಹೇಳಿದ್ರೆ ಅದಕ್ಕೆ ದೇವೇಗೌಡರು ಓಕೆ ಅಂತಾರೆ, ಕುಮಾರಸ್ವಾಮಿ ಅವರು ಓಕೆ ಅಂತಾರೆ, ಕುಮಾರಸ್ವಾಮಿ ಅವ್ರಿಗೆ ಏನಾದರೂ ಹೇಳಿದ್ರೆ ಅಲ್ಲಿ ಕೇಂದ್ರದಲ್ಲಿ ಇರೋರು ಓಕೆ ಅಂತಾರೆ. ಬಟ್ ನೀವು ರಾಜ್ಯದ ಲೆಕ್ಕ ಹಾಕಿ, ಇಲ್ಲೇನಾಗ್ತಾ ಇದೆ JDSನವ್ರಿಗೆ, ನಮ್ಮ ಪಕ್ಷ ಸಂಘಟನೆ ಮಾಡೋಕ್ಕಾಗ್ತಾ ಇಲ್ಲ. ಈ ಸೀಟ್ ಹಂಚಿಕೆ ವಿಚಾರ ಆಗಿರ್ಬೋದು, ಪ್ರತಿಭಟನೆ ಹೋರಾಟದ ವಿಚಾರ ಆಗಿರ್ಬೋದು, ಇದು ತೀರಾ ಪರ್ಸನಲ್ ಆದಂಥ ವಿಚಾರ. ನಾವು ಗುಂಪಲ್ ಗೋವಿಂದ ಅಂತ ಅನ್ನಿಸ್ತಾ ಇದ್ದೀವಿ. ಬಿಜೆಪಿಯವ್ರ ವರ್ಚಸ್ ಜಾಸ್ತಿ ಆಗ್ತಾ ಇದೆ, ನಾವು jds ಅವರು ಹಿಂದೆ ಹೋಗೋ ಪರಿಸ್ಥಿತಿ ಬರ್ತಾ ಇದೆ. ಸೊ ಹಾಗಾಗಿ ಇದು ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ. ಈ ಸೀಟು ಹಂಚಿಕೆ ವಿಚಾರದಲ್ಲೂ ಕೂಡ ಕೆಲವರು ಕೊಟ್ಟಂತ ಸ್ಟೇಟ್ಮೆಂಟ್ಗಳು JDSನವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ, ಇದೇನಪ್ಪ ಇದು ಹಿಂಗಾಗ್ತಾ ಇದೆ ಅಂತ. ಹಾಗಾಗಿ ಎಲ್ರೂ ಒಗ್ಗೂಡಿಸ್ಬೇಕು ಅಂತ ಒಂದು ಮೀಟಿಂಗ್ ಇಟ್ಕೊಂಡಿದ್ದಾರೆ. ಈ ಮೀಟಿಂಗ್ನಲ್ಲಿ ಮನವೊಲಿಸ್ಬೋದು ಅಷ್ಟೇನೆ, ಇನ್ನೇನು ಮಾಡ್ತಾರೆ, ಇಲ್ಲ ಹೊಂದ್ಕೊಂಡು ಹೋಗೋಣ, ಇಲ್ಲ ನಾವು ಕೇಳ್ಬಿಡೋಣ, ಇಲ್ಲ ಎಲ್ಲ ಸರಿ ಹೋಗುತ್ತೆ, ಮುಂದೆ ನಾವು ವೈಯಕ್ತಿಕವಾಗಿ ವರ್ಚಸ್ಸನ್ನು ಕಾಪಾಡ್ಕೊಳ್ಬೇಕು. JDSಗೆ ಅನಿವಾರ್ಯ ಪರಿಸ್ಥಿತಿ, ತನ್ನ ಅಸ್ತಿತ್ವವನ್ನು ಈಗ ಕಾಪಾಡ್ಕೊಳ್ಳೇಬೇಕು. ಮೊದಲಿಗೆ ನೋಡಿ, ನೀವು ಈ ಹಳೆ ಮೈಸೂರು ಭಾಗ ಆಗಿರ್ಬೋದು, ಹಾಸನ ಆಗಿರ್ಬೋದು, ನಾವೇನು ಹೇಳ್ತೀವಿ, ಈ ಭಾಗಗಳಲ್ಲಿ JDSನ ವರ್ಚಸ್ಸಿತ್ತು, ಆ ಹಿಡಿತಾ ಇತ್ತು ಅಂತ ಹೇಳ್ತಾ ಇದ್ವಿ. ಬರ್ತಾ ಬರ್ತಾ ಹೆಂಗಾಗಿದೆ, jds BJP ಜೊತೆಗೆ ಮೈತ್ರಿ ಮಾಡ್ಕೊಂಡ್ಮೇಲೆ ಈ ಬಿಜೆಪಿ ನಾಯಕರದ್ದು ಒಂದ್ ಕೈ ಮೇಲೆ ಅನ್ನೋ ಪರಿಸ್ಥಿತಿ ಆಗಿದೆ. ಇದು JDSನ ನಾಯಕರಿಗೆ ಇರುಸು ಮುರುಸು ತರಿಸ್ತಾ ಇದೆ. ನಾವು ಮತ್ತೆ ಝೀರೋ ಇಂದ ಶುರು ಮಾಡ್ಬೇಕಾಗತ್ತೆ ಹಿಂಗೆ ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡು ಹೋದ್ರೆ.
ಆಗಲ್ಲ, ನಮ್ಮ ವರ್ಚಸ್ಸನ್ನು ನಾವು ಕಾಪಾಡ್ಕೊಳ್ಬೇಕು, ನಮ್ಮ ಪ್ರತಿಷ್ಠೆ ಅಥವಾ ನಮ್ಮ ಹಿಡಿತದಲ್ಲಿದ್ದಂಥ ಕ್ಷೇತ್ರಗಳ ಬಗ್ಗೆ ನಾವು ಹೆಚ್ಚಿನ ಕಾನ್ಸಂಟ್ರೇಷನ್ ಮಾಡಬೇಕು, ಫೋಕಸ್ ಮಾಡಬೇಕು. ಸೊ ಮೈತ್ರಿ ಅಂದಿದ ತಕ್ಷಣ ನೀವು ಕೇವಲ ಕೇಂದ್ರದಲ್ಲಿ ಮೈತ್ರಿ ಆಗೋದಲ್ಲ, ರಾಜ್ಯದ ಬಗ್ಗೆನೂ ಕೂಡ ಯೋಚನೆ ಮಾಡಿ ಅಂತ ಕೆಲವರು ನಾಯಕರು ಅಸಮಾಧಾನ ತೋಡ್ಕೊಂಡಿದ್ದಿದೆ. JDSನ ಕೆಲವು ಹಿರಿಯ ನಾಯಕರು ಇದೇ ಕಾರಣಕ್ಕೆ ಅಂತರ ಕಾಯ್ದುಕೊಂಡಿದ್ದು ಇದೆ, ಯಾವುದೇ JDSನ ಸಭೆಯಲ್ಲಿ ಭಾಗಿಯಾಗ್ತಾ ಇಲ್ಲ. ಸೊ ಅದೆಲ್ಲವನ್ನ ಸರಿಪಡಿಸಬೇಕು ಅಂತ ಪ್ಲಾನ್ ನಲ್ಲಿದ್ದಾರೆ. ಮಾಹಿತಿ ನೀಡ್ತಾರೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಸ್ವಾಮಿ. ಸ್ವಾಮಿ, ಈಗ ಒಂದಷ್ಟು ಅಸಮಾಧಾನ JDSನ ಕೆಲವು ನಾಯಕರಿಗಿದೆ, ಮೈತ್ರಿ ಮೈತ್ರಿ ಅಂತ ಹೋಗ್ತಾ ಇದ್ದೀರಾ, ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋ ತೀರಾ ಕಷ್ಟ ಇದೆ ಅಂತ. ಅದೆಲ್ಲ ಬ್ಯಾಲೆನ್ಸ್ ಮಾಡಲೇಬೇಕು, ಯಾಕಂದ್ರೆ ಮುಂದೆ ಸಾಕಷ್ಟು ಚುನಾವಣೆಗಳಿದೆ. ಹಾಗಾಗಿ ಇವತ್ತಿನ ಮೀಟಿಂಗ್ ಎಷ್ಟು ಅನಿವಾರ್ಯ, ಎಷ್ಟು ಮಹತ್ವ JDSಗೆ?
ನೀತಿ ಮೈತ್ರಿ ನಾಯಕರಲ್ಲಿ ಅಂದ್ರೆ ಬಿಜೆಪಿ ಹಾಗೂ jds ನಾಯಕರಲ್ಲಿ ಕೆಲವೊಂದು ಕ್ಷೇತ್ರಗಳಲ್ಲಿ ಸಾಕಷ್ಟು ಅಪಸ್ವರಗಳು ಶುರುವಾಗ್ತಾ ಇರುವಂತದ್ದು. ಒಂದು ಕಡೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಮೈತ್ರಿಯಾಗಿ ಸ್ಪರ್ಧೆ ಮಾಡಬೇಕಾದ ವಿಚಾರ ಇನ್ನೂ ಕೂಡ ಎರಡೂ ನಾಯಕರ ಅಂದ್ರೆ ಬಿಜೆಪಿ ಹಾಗೂ jds ನಲ್ಲಿ ಇನ್ನೂ ಸಾಕಷ್ಟು ಗೊಂದಲಗಳಿವೆ. ಇನ್ನು ತೀರ್ಮಾನ ಆಗ್ಬೇಕು, ಚರ್ಚೆ ಮಾಡ್ತೀವಿ ಎಂಬ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈ ಹೇಳಿಕೆಗಳ ಬೆನ್ನಲ್ಲೇ ಕೆಲವೊಂದು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಸಮಾಧಾನಗಳು ಹಾಗೂ ಮೈತ್ರಿ ಬೇಡ ಎಂಬ ಹೇಳಿಕೆಗಳು ಈಗ ಬಿಜೆಪಿ ಹಾಗೂ jds ನಲ್ಲಿ ಗೊಂದಲ ಹೆಚ್ಚಾಗೋದಕ್ಕೆ ಕಾರಣ ಆಗ್ತಾ ಇದೆ. ಅಂದ್ರೆ ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಯಶಸ್ವಿಯಾಗಿದೆ, ಮುಂಬರುವ ಚುನಾವಣೆಗಳಲ್ಲಿ ಯಾವ ರೀತಿಯ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಈಗ ಆ ಪ್ರಶ್ನೆ ಎದುರಾಗ್ತಾ ಇರುವಂತದ್ದು. ಹಾಗಾಗಿ ಒಂದು ಕಡೆ ಈಗಾಗ್ಲೇ ಹಾಸನ್ ಸೇರಿದಂತೆ ಮಂಡ್ಯ ಭಾಗದಲ್ಲಿ ಮೈತ್ರಿ ಬೇಡ, ನಾವು ನಮ್ಮ ಪಕ್ಷದಿಂದ ನಾವು ಸ್ಪರ್ಧೆ ಮಾಡ್ತೇವೆ, ನಮ್ಮ ಪಕ್ಷ ಇಲ್ಲಿ ಭದ್ರವಾಗಿದೆ, ಹಾಗಾಗಿ ಯಾವುದೇ ರೀತಿಯ ಮೈತ್ರಿಗೆ ಮುಂದಾಗಬಾರ್ದು, ನಾವು ಸ್ಥಳೀಯ ಸಂಸ್ಥೆ ಚುನಾವಣೆ ಆಗ್ಬೋದು, ಅದು ಮುಂಬರುವ ಚುನಾವಣೆಗಳಲ್ಲಿ ನಾವು ಇಂಡಿಪೆಂಡೆಂಟ್ ಆಗಿ ನಿಂತ್ಕೋಬೇಕು ಎಂಬ ವಿಚಾರಗಳನ್ನ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಅಲ್ಲಿ ಆಗ್ತಾ ಇರುವಂತಹ ಗೊಂದಲಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಕೆಲವು ಬಿಜೆಪಿ ಹಾಗೂ jds ಮುಖಂಡರಲ್ಲಿ ಹಾಗೂ ಕಾರ್ಯಕರ್ತರಲ್ಲಿ ಗೊಂದಲವೂ ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಆ ಗೊಂದಲಕ್ಕೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ಮಾಡೋದಕ್ಕೆ nikil ಕುಮಾರಸ್ವಾಮಿ ಸೇರಿದಂತೆ ಕೋರ್ ಕಮಿಟಿ ಅಧ್ಯಕ್ಷರಾದಂತ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಸಭೆಯನ್ನ ಕರೆದಿರುವಂತದ್ದು. ಪ್ರಮುಖವಾಗಿ ಜಿಲ್ಲಾ ಅಧ್ಯಕ್ಷರ ಒಂದು ಸಭೆಯನ್ನ ಕರೆದಿರುವಂತದ್ದು. ಎಲ್ಲರೂ ಕೂಡ ಸಭೆಯಲ್ಲಿ ಹಾಜರಾಗ್ಲೇಬೇಕು ಎಂಬ ಖಡಕ್ ಸೂಚನೆಯನ್ನ ಈಗ ಜಿಲ್ಲಾಧ್ಯಕ್ಷರಿಗೆ ಎಲ್ಲಾ ಜಿಲ್ಲಾಧ್ಯಕ್ಷರುಗಳು ರವಾನಿಸಿರೋದು. ಯಾಕೆಂದ್ರೆ ಈಗಾಗ್ಲೇ ಟಿಕೆಟ್ ಮೈತ್ರಿ ವಿಚಾರದ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತಾಗ್ಬೋದು ಅಥವಾ ಮೈತ್ರಿ ಸಂಬಂಧಪಟ್ಟಂತಾಗ್ಬೋದು, ಸಾಕಷ್ಟು ಗೊಂದಲಗಳಾಗ್ತಾ ಇದೆ. ಕೆಲವೊಂದು ಬಿಜೆಪಿ ನಾಯಕರು ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ಹೇಳಿಕೆಗಳಿಗೆ ಪ್ರತ್ಯೇ ಹೇಳಿಕೆಗಳನ್ನ ಕೊಡಬೇಡಿ, ರಿಯಾಕ್ಟ್ ಮಾಡಬೇಡಿ ಎಂಬ ಸೂಚನೆಯನ್ನ ಈಗಾಗಲೇ hd kumaraswamy ಅವರು ಕೊಟ್ಟಿರುವಂತದ್ದು. ಅಂದ್ರೆ ಒಂದಿಬ್ಬರ ಹೇಳಿಕೆಗಳಿಂದ ಮೈತ್ರಿಯಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಆಗೋದಿಲ್ಲ. ನೀವು ನಿಮ್ಮ ಕ್ಷೇತ್ರಗಳಲ್ಲಿ ನಿಮ್ಮ ನಿಮ್ಮ ಭದ್ರತೆಯನ್ನ ಉಳಿಸ್ಕೊಳ್ಳಿ, ನೀವು ಕೆಲಸ ಕಾರ್ಯಗಳನ್ನ ಮಾಡಿ, ಕಾರ್ಯಕರ್ತರ ಬಳಿ ಚೆನ್ನಾಗಿರಿ ಎಂಬ ಸೂಚನೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಪಕ್ಷದಲ್ಲಿ ನೀವು ಯಾವ ರೀತಿ ಭದ್ರ ಕೋಟೆಯನ್ನಾಗಿ ಉಳಿಸ್ಕೋತಿರೋ ಅದರ ಮೇಲೆ ನಾನು ಟಿಕೆಟ್ ತರುವ ಜವಾಬ್ದಾರಿ ನಂದು, ನಾನು ಟಿಕೆಟ್ ತರ್ತೀನಿ, ನೀವು ಪಕ್ಷದಲ್ಲಿ ಕ್ಷೇತ್ರಗಳಲ್ಲಿ ನಿಮ್ಮ ಕೆಲಸಗಳನ್ನ ಮಾಡಿ ಕಾರ್ಯಕರ್ತರೊಂದಿಗೆ ಹೊಂದಾಣಿಕೆಯಿಂದಿರಿ ಎಂಬ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ.
Okay
ಹಾಗಾಗಿ ಈ ಹೇಳಿಕೆಗಳೇ ಗೊಂದಲಕ್ಕೆ ಈಡು ಮಾಡ್ಕೊಡ್ತಾ ಇದೆ. ಇದರಿಂದ ಮುಂದೆ ಆಗುವಂತಹ ಒಂದು ಅನಾಹುತಗಳನ್ನು ತಪ್ಪಿಸೋದಕ್ಕೆ ಈಗಾಗಲೇ ಆ ವರಿಷ್ಠರು ಕೂಡ ಸೂಚನೆ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾಧ್ಯಕ್ಷರ ಒಂದು ಸಭೆಯನ್ನ ಕರೆದು ಅಲ್ಲೊಂದು ಕೆಲವೊಂದು ಸಲಹೆ ಸೂಚನೆಗಳನ್ನ ಕೊಡುವಂತದ್ದು. ಎಲ್ಲೆಲ್ಲಿ ಕ್ಷೇತ್ರಗಳಲ್ಲಿ ಮೈತ್ರಿ ಕಗ್ಗಂಟಾಗ್ತಾ ಇದೆ, ಯಾವ ಯಾವ ಕ್ಷೇತ್ರಗಳಲ್ಲಿ ಗೊಂದಲ ಉಂಟಾಗ್ತಾ ಇದೆ, ಆ ಗೊಂದಲಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ರಿಯಾಕ್ಟ್ ಮಾಡಬಾರ್ದು, ಚಕಾರ ಎತ್ತಬಾರ್ದು, ವ್ಯತಿರಿಕ್ತ ಹೇಳಿಕೆಗಳನ್ನ ಕೊಡಬಾರ್ದು ಅನ್ನೋದು ಒಂದು ಕಡೆ ವರಿಷ್ಠರ ಸೂಚನೆ. ಹಾಗಾಗಿ ಆ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಮೈತ್ರಿಯನ್ನ ಸರಿದೂಗಿಸ್ಕೊಳ್ಬೇಕು ಹೋಗ್ಬೇಕು ಎಂಬ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾಧ್ಯಕ್ಷರ ಒಂದು ಸಭೆಯನ್ನ ಕರೆದಿರೋದು. ಅಲ್ಲಿ ಜಿಲ್ಲಾಧ್ಯಕ್ಷರಿಗೆ ಸಂಬಂಧಪಟ್ಟಂತೆ ಕೆಲವು ಸಲಹೆ ಸೂಚನೆ ಕೊಡೋದಕ್ಕೆ ಈಗ jds ವರಿಷ್ಠರು ಕೂಡ ಮುಂದಾಗಿರುವಂತದ್ದು. ಅಂದ್ರೆ ನಾವು ಯಾವ ಯಾವ ಕ್ಷೇತ್ರಗಳಲ್ಲಿ ಪ್ರಮುಖವಾಗಿ ಮೈತ್ರಿ ಗೊಂದಲ ಹೆಚ್ಚಾಗ್ತಾ ಇದೆ ಅನ್ನೋದು ನೋಡೋದಾದ್ರೆ, ಒಂದು ಹಾಸನ್ ಈಗಾಗಲೇ ಹಾಲಿ ಶಾಸಕರಾದ ಹಾಸನ್ ಸ್ವರೂಪ್ ಪ್ರಕಾಶ್ ಹಾಗೂ ಪ್ರೀತಮ್ ಗೌಡ ನಡುವೆ ಸಾಕಷ್ಟು ವಾಗ್ದಾಳಿಗಳು, ಭಿನ್ನಾಭಿಪ್ರಾಯಗಳು ಆಯಾ ಕ್ಷೇತ್ರಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಇದನ್ನು ಹೊರತುಪಡಿಸಿದ್ರೆ ಸಕಲೇಶ್ಪುರ ಸಿಮೆಂಟ್ ಮಂಜು ಹಾಗೂ HK Kumaraswamy ಹಾಗೂ ದೇವದುರ್ಗದಲ್ಲಿ ಕರೆಮ್ಮ ನಾಯಕ್ ಸೇರಿದಂತೆ ಬಿಜೆಪಿ ಮಾಜಿ ಶಾಸಕರಾದಂತಹ ಶಿವನಗೌಡ ನಾಯಕ್ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಬರ್ತಾ ಇರುವಂತದ್ದು. ಹಾಗೂ ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಹಾಗೂ ಮಾಧುಸ್ವಾಮಿ ನಡುವೆ ಫೈಟ್ ಆಗ್ಬೋದು ಎಂಬ ಲೆಕ್ಕಾಚಾರಗಳು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿನ ಮುಂಬರುವಂತ ಗೊಂದಲ, ಮುಂಬರುವಂತಹ ಭಿನ್ನಾಭಿಪ್ರಾಯಗಳನ್ನ ಯಾವ ರೀತಿ ಸರಿದೂಗಿಸ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಮೈತ್ರಿಯಲ್ಲಿ ಇನ್ನಷ್ಟು ಒಡಕು ಉಂಟಾಗುತ್ತೆ. ಆ ಒಡಕು ಉಂಟಾದಂತ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ಗೊಂದಲ ಆಗುತ್ತೆ, ಅದು ಕಾಂಗ್ರೆಸ್ಗೆ ವರದಾನ ಆಗುತ್ತೆ ಅನ್ನೋದು ಈಗಾಗ್ಲೇ BJP ಸೇರಿದಂತೆ jds ನಾಯಕರು ಕೂಡ ಹೇಳಿಕೆ ಕೊಡ್ತಾ ಇರುವಂತದ್ದು.
okay fine, thank you Swami ತಮ್ಮೆಲ್ಲ ಡೀಟೇಲ್ಸ್ಗೆ.